Davanagere ಸಂಸದರಾದ ಡಾಕ್ಟರ್ prabha mallikarjun ಅವರ ಹುಟ್ಟುಹಬ್ಬ ಪ್ರಯುಕ್ತ ಅಭಿ ಕಾಟನ್ ಸಹಯೋಗದೊಂದಿಗೆ ನಗರದ ದೊಡ್ಡಪೇಟೆಯ ವಿರಕ್ತ ಮಠದಲ್ಲಿ ಉಚಿತ ಹೃದಯ ತಪಾಸಣಾ ಶಿಬಿರವನ್ನು ಹಮ್ಮಿಕೊಂಡಿದ್ದು, ಬಸವಪ್ರಭು ಸ್ವಾಮೀಜಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಬೆಳಗ್ಗೆ ಹತ್ತು ಗಂಟೆಯಿಂದ ಮಧ್ಯಾಹ್ನ ಎರಡು ಗಂಟೆಯವರೆಗೆ ಉಚಿತ ಹೃದಯ ತಪಾಸಣಾ ಶಿಬಿರ ನಡೆಯಲಿದೆ. ಉಚಿತ ಹೃದಯ ತಪಾಸಣಾ ಶಿಬಿರದಲ್ಲಿ ಎಸ್ಎಸ್ ನಾರಾಯಣ ಹೃದಯಾಲಯದ ವೈದ್ಯರುಗಳು ಪಾಲ್ಗೊಂಡಿದ್ದು ಹೃದಯ ತಪಾಸಣೆ ನಡೆಸಿದರು. ಬಡವರಿಗೆ ಅನುಕೂಲವಾಗುವ ದೃಷ್ಟಿಯಿಂದ ಹೃದಯ ತಪಾಸಣಾ ಶಿಬಿರವನ್ನು ಆಯೋಜನೆ ಮಾಡಿದ್ದು, ಇದರ ಸದುಪಯೋಗವನ್ನು ಸಾರ್ವಜನಿಕರು ಪಡೆದುಕೊಳ್ಳುವಂತೆ ದೂಡ ನಿರ್ದೇಶಕರಾದ ವಾಣಿ ಬಕ್ಕೇಶ್ ಮನವಿ ಮಾಡಿದರು.
ಇವತ್ತು davanagere ವಿರಕ್ತ ಮಠದಲ್ಲಿ ನಮ್ಮ davanagere ಸಂಸದರಾದ ಡಾಕ್ಟರ್ prabha mallikarjun ಅವರ ಒಂದು ಜನ್ಮದಿನದ ಅಂಗವಾಗಿ harihara ನಗ harihara davanagere ನಗರಾಭಿವೃದ್ಧಿ ಪ್ರಾಧಿಕಾರದ ಸದಸ್ಯರಾದಂಥ ಶ್ರೀಮತಿ ವಾಣಿ ಬಕೇಶ್ ಅವರು ಹಾಗೂ ಅವರ ಯಜಮಾನರಾಗಿರುವಂಥ ನಮ್ಮ ಬಕೇಶ್ ಅವರು ಇವತ್ತು ವಿರಕ್ತ ಮಠದಲ್ಲಿ ನಾರಾಯಣ ಹೃದಯ ಹೃದಯಾಲಯದ ವತಿ ವತಿಯಿಂದ ಉಚಿತವಾಗಿ ಹೃದಯ ತಪಾಸಣೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು ಭಾಳ ಸಂತೋಷವನ್ನು ತಂದಿದೆ. ಇವತ್ತು ಇಲ್ಲಿ ನೂರಾರು ಜನರು ಬಂದು ಉಚಿತವಾಗಿ ಹೃದಯ ತಪಾಸಣೆಯನ್ನು ಮಾಡ್ಕೊಳ್ತಾ ಇದ್ದಾರೆ. ಇದು ಒಂದು ಒಳ್ಳೆಯ ಕಾರ್ಯ. davanagere ಜನತೆಗೆ ಒಬ್ಬ ಜನರಿಗೆ ತುಂಬ ಹತ್ತಿರವಾಗಿ ಕೆಲಸವನ್ನು ಮಾಡ್ತಿರುವಂತಹ prabha mallikarjun ಅವರು ಇವತ್ತು ಜನರ ಪ್ರೀತಿಯನ್ನು ಗಳಿಸಿದ್ದಾರೆ. ಅನೇಕ ಸಮಾಜಮುಖಿ ಕಾರ್ಯಕ್ರಮಗಳ ಮಾಡೋದ್ರ ಮುಖಾಂತರ ಹೆಸರುವಾಸಿಯಾಗಿದ್ದಾರೆ. ಅವರ ಜನ್ಮದಿನದ ಪ್ರಯುಕ್ತ ಅವರ ಅಭಿಮಾನಿಗಳಾಗಿರುವಂತಹ ಶ್ರೀಮತಿ ವಾಣಿ ಬಕೇಶ್ ಅವರು ಹಾಗೂ ಅವರ ಯಜಮಾನರಾಗಿರುವಂತಹ ಬಕೇಶಣ್ಣವರು ಇಲ್ಲಿ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು ಸಂತೋಷವಾಗಿದೆ. ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೀತಾ ಇದೆ. ಎಲ್ಲರೂ ಪ್ರತಿಯೊಬ್ಬರು ಇಲ್ಲಿ ಬಂದು ಹೃದಯವನ್ನು ತಪಾಸಣೆಯನ್ನು ಮಾಡಿಸಿಕೊಳ್ಳ್ರಿ. ಆರೋಗ್ಯ ಚೆನ್ನಾಗಿರಬೇಕು. ಮಾನವ ಹುಟ್ಟಿನಿಂದ ಸಾಯುವವರೆಗೂ ಮಾನವನ ಒಂದು ದೇಹದಲ್ಲಿ ಯಂತ್ರವಾಗಿ ಕೆಲಸ ಮಾಡೋದು ಯಾವುದು ಅಂದರೆ ಅದು ಹೃದಯ ಅನ್ನುವಂತಹದ್ದು. ಅದಕ್ಕೆ ಅಂತಹ ಹೃದಯದ ಆರೋಗ್ಯವನ್ನು ನಾವು ಚೆನ್ನಾಗಿ ನೋಡ್ಕೊಳ್ಬೇಕು. ಹಿತಮಿತವಾಗಿ ಪ್ರಸಾದವನ್ನು ಸ್ವೀಕಾರ ಮಾಡಬೇಕು. ಆದಷ್ಟು ಎಣ್ಣೆ ಆಹಾರವನ್ನು ಕಮ್ಮಿ ಮಾಡಬೇಕು, ವಾಕಿಂಗ್ ಮಾಡಬೇಕು. ವೈದ್ಯರು ನೀಡುವಂತಹ ಸಲಹೆಗಳನ್ನು ಎಲ್ಲರೂ ಪಾಲನೆ ಮಾಡೋದ್ರ ಮುಖಾಂತರ ಒಳ್ಳೆಯ ಆರೋಗ್ಯವನ್ನು ಸಂಪಾದನೆಯನ್ನು ಮಾಡಿ ಒಳ್ಳೆಯ ಕಾರ್ಯವನ್ನು ಮಾಡೋದ್ರ ಮುಖಾಂತರ ಈ ಜೀವನವನ್ನು ಸಾರ್ಥಕ ಮಾಡಿಕೊಳ್ಬೇಕಂತ ಈ ಮುಖಾಂತರ ತಿಳಿಸ್ತಾ ಇದ್ದೀವಿ. prabha mallikarjun ಅವರಿಗೆ ಒಳ್ಳೆಯದಾಗಲಿ, ಅವ್ರಿಗೂ ಜನ್ಮದಿನದ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀವಿ.
ಸಂಸದರಾದ ಡಾಕ್ಟರ್ prabha mallikarjun ಅವರ ಹುಟ್ಟುಹಬ್ಬದ ಅಂಗವಾಗಿ ಈ ಉಚಿತ ಹೃದಯ ರೋಗ ತಪಾಸಣೆ ಶಿಬಿರ ಹಮ್ಮಿಕೊಂಡಿದ್ದೀವಿ. ಇದನ್ನು ಯಶಸ್ವಿಯಾಗಿ ನಡೆಸ್ಕೊಡೋಕ್ಕೆ ಅಬಿಕಾಟನ್ ಬಕ್ಕೇಶ್ ಆದಂಥವ್ರು ಅವ್ರ ಕಾರಣ, ಮೊದಲನೇದಾಗ ಅವ್ರ ಕಾರಣ. ಇದಕ್ಕೆ ಸಪೋರ್ಟಾಗಿ ನಿಂತಿದ್ದು ಬಸವಪ್ರಭು ಸ್ವಾಮೀಜಿಗಳು. ಈ ಕಾರ್ಯಕ್ರಮ ಯಶಸ್ವಿ ಆಗೋಕ್ಕೆ ಈ ಜಾಗನ ಎಲ್ಲ ಅನುಕೂಲ ಮಾಡಿಕೊಟ್ಟು ನಮಗೆ ಸಪೋರ್ಟಾಗಿ ನಿಂತಿದ್ದಾರೆ. ಆಮೇಲೆ ನಮ್ಮ ಟೀಮ್ ವರ್ಕು ಸಮೇತ ಸ ಸ ನಮ್ಮ ಟೀಮ್ ವರ್ಕ್ ಸಮೇತ ಇದಕ್ಕೆ ಕಾರಣರಾಗಿದ್ದಾರೆ. ಜನ ಎಲ್ಲ ಇದನ್ನು ಇದನ್ನು ಈ ಶಿಬಿರವನ್ನು ಸದುಪಯೋಗ ಪಡಿಸ್ಕೊಂಡು ಸದುಪಯೋಗ ಪಡಿಸ್ಕೊಂಡು ಯಶಸ್ವಿಯಾಗಿ ನಡೆಸ್ಕೊಡ್ಬೇಕು ಅಂತ ಕೇಳ್ಕೊಂಡು. ಈಗ ಆಲ್ರೆಡಿ ಒಂದು ನೂರೈವತ್ತು ಜನ ಆಗಿದ್ದಾರೆ. ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಬರೋ ಬರೋ ನಿರೀಕ್ಷೆನೂ ಇದೆ.
ಮೂರು ನಾಲ್ಕು ಗಂಟೆ.
ನಾಲ್ಕು ಗಂಟೆವರೆಗೂ ನಡೀತಾ ಇರುತ್ತೆ ಇದು.
ಇವತ್ತಿನ ಕಾರ್ಯಕ್ರಮ ಉಚಿತ ಹೃದಯ ತಪಾಸಣಾ ಶಿಬಿರ ಅಂತೇಳಿ ಡಾಕ್ಟ್ರು prabha mallikarjun ಅವರ ಹುಟ್ಟಿದಹಬ್ಬದ ಪ್ರಯುಕ್ತ ನಾವು ಇದನ್ನು ಹಮ್ಮಿಕೊಂಡಿದ್ದೇವೆ. ಇಲ್ಲೇ ವಿರಕ್ತ ಮಠದಲ್ಲಿ ನಾವು ನಮ್ಮ ಪ್ರ ಬಸವಪ್ರಭು ಗುರುಗಳು ಕೇಳಿದ್ದಕ್ಕೆ ಒಂದೇ ಮಾತಿಗೆ ಅವರು ನಮಗೆ ಒಪ್ಪಿ ಇದಪ್ಪ ಇದನ್ನು ನಡೆಸ್ಕೊಡೋಕ್ಕೆ ಅವರು ಎಲ್ಲ ಎಲ್ಲ ರೀತಿಯಿಂದ ಸಹಾಯ ಮಾಡಿದ್ದಾರೆ. ಆಮೇಲೆ ಇದು ಪ್ರತಿ ವರ್ಷ ಇದೇ ಥರನೇ ನಾವು ಶಿಬಿರಗಳನ್ನು ಒಳ್ಳೊಳ್ಳೆಯದಾಗಿ ಇಲ್ಲ ಇವತ್ತಿನ ಒಂದು ಪ್ರೆಷರ್ ಜೀವ ಇದರಲ್ಲೇ ಹೃದಯದ್ದು ಭಾಳ ಅವಶ್ಯಕತೆ ಇದೆ. ಹಂಗಾಗಿ ನಾವು ಆಮೇಲೆ ಏನಿಲ್ಲ ಅಂದರೂ ಮೂರು ಮೂರು ಸಾವಿರ ರೂಪಾಯಿ ತನಕ ಖರ್ಚು ಬರುತ್ತೆ ಹೊರಗೆ. ಅದು ಫ್ರೀ ಆದರೆ ಜನಕ್ಕೆ ಒಂದು ಸ್ವಲ್ಪ ಅನುಕೂಲ ಆಗುತ್ತೆ.